ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಮುಖ್ಯವಾದ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಪ್ರಮುಖ ಪ್ರಶ್ನೆಗಳ ಬಗ್ಗೆ ತಿಳಿಯೋಣ.
ಒಂದನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು? ಉತ್ತರ, ಹರಿಹರ ಮತ್ತು ಬುಕ್ಕ. ಎರಡನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯವು ಯಾವ ನದಿಯ ತೀರದಲ್ಲಿ ಸ್ಥಾಪಿತವಾಯಿತು? ಉತ್ತರ, ತುಂಗಭದ್ರಾ ನದಿಯ ತೀರದಲ್ಲಿ. ಮೂರನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಮೊದಲ ರಾಜನು ಯಾರು? ಉತ್ತರ, ಹರಿಹರ. ನಾಲ್ಕನೆಯ ಪ್ರಶ್ನೆ, ವಿಜಯನಗರದ ಮಹಾನ್ ಆಡಳಿತಗಾರನಾಗಿ ಪ್ರಸಿದ್ಧರಾದವರು ಯಾರು? ಉತ್ತರ, ಶ್ರೀಕೃಷ್ಣ ದೇವರಾಯ. ಐದನೆಯ ಪ್ರಶ್ನೆ, ಕೃಷ್ಣದೇವರಾಯರು ಯಾವ ವಂಶದವರು? ಉತ್ತರ, ತುಳುವ ವಂಶ. ಆರನೆಯ ಪ್ರಶ್ನೆ, ವಿಜಯನಗರದ ಕೊನೆಯ ವಂಶದ ಹೆಸರೇನು? ಉತ್ತರ, ಅರವಿಡು ವಂಶ. ಏಳನೆಯ ಪ್ರಶ್ನೆ, ಅಮುಕ್ತ ಮೌಲ್ಯ ಎಂಬ ಗ್ರಂಥವನ್ನು ರಚಿಸಿದವರು ಯಾರು? ಉತ್ತರ, ಕೃಷ್ಣದೇವರಾಯರು. ಎಂಟನೆಯ ಪ್ರಶ್ನೆ, ಕೃಷ್ಣದೇವರಾಯರ ಕಾಲದಲ್ಲಿ ಉತ್ತರ ಭಾರತದ ಮುಖ್ಯ ಸಾಮ್ರಾಟರು ಯಾರಾಗಿದ್ದರು? ಉತ್ತರ, ಬಾಬರ್. ಒಂಬತ್ತನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಗೆ ಸಹಾಯ ಮಾಡಿದ ಜ್ಞಾನಿಯ ಹೆಸರೇನು? ಉತ್ತರ, ವಿದ್ಯಾರಣ್ಯ. ಹತ್ತನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಯುದ್ಧ ಯಾವುದು? ಉತ್ತರ, ರಕ್ಕಸ ತಂಗಡಿ ಯುದ್ಧ. ಒಂದನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪ್ರಥಮ ವಂಶ ಯಾವುದು? ಉತ್ತರ, ಸಂಗಮ ವಂಶ. 12ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಉತ್ಸವ ಯಾವುದು? ಉತ್ತರ, ಮಕರ ಸಂಕ್ರಾಂತಿ ಮತ್ತು ಕಾರ್ತಿಕ ಮಂಗಳ. 13ನೆಯ ಪ್ರಶ್ನೆ, ವಿಜಯನಗರದಲ್ಲಿ ಕಲೆಗಳಿಗೆ ಪ್ರೋತ್ಸಾಹ ನೀಡಿದ ಪ್ರಮುಖ ರಾಜನು ಯಾರು? ಉತ್ತರ, ಕೃಷ್ಣದೇವರಾಯರು. 14ನೆಯ ಪ್ರಶ್ನೆ, ರಕ್ಕಸ ತಂಗಡಿ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಉತ್ತರ, ಕ್ರಿಸ್ತಶಕ 1565ರಲ್ಲಿ. 15ನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಮೂಲ ಹೆಸರೇನು? ಉತ್ತರ, ಕರ್ನಾಟಕ ಸಾಮ್ರಾಜ್ಯ. 16ನೆಯ ಪ್ರಶ್ನೆ, ವಿಜಯನಗರ ಕಾಲದ ಪ್ರಸಿದ್ಧ ಕನ್ನಡ ಪಂಡಿತನು ಯಾರು? ಉತ್ತರ, ಮಲ್ಲಿನಾಥ. 17ನೆಯ ಪ್ರಶ್ನೆ, ಸಾಳುವ ವಂಶವನ್ನು ಸ್ಥಾಪಿಸಿದವರು ಯಾರು? ಉತ್ತರ, ಸಾಳುವ ನರಸಿಂಹ. 18ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಮುಖ್ಯ ಉದ್ದೇಶವೇನು? ಉತ್ತರ, ದಕ್ಷಿಣ ಭಾರತವನ್ನು ಮುಸ್ಲಿಂ ಆಕ್ರಮಣದಿಂದ ರಕ್ಷಿಸುವುದು. 19ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದಲ್ಲಿ ದಾಸಪದಗಳ ಮೂಲಕ ಪ್ರಸಿದ್ಧರಾದವರು ಯಾರು? ಉತ್ತರ, ಪುರಂದರದಾಸರು. 20ನೆಯ ಪ್ರಶ್ನೆ, ವಿಜಯನಗರದ ಪ್ರಮುಖ ಶಿಲ್ಪಶೈಲಿ ಯಾವುದು? ಉತ್ತರ, ದ್ರಾವಿಡ ಶೈಲಿ.
21ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಶ್ರೇಷ್ಠ ರಾಜಕೀಯ ಸಾಧನೆ ಯಾವುದು? ಉತ್ತರ, ದಕ್ಷಿಣ ಭಾರತದ ಸಾಮರಸ್ಯ ಮತ್ತು ಏಕತೆ. 22ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಮುಖ್ಯ ಆರ್ಥಿಕ ಮೂಲ ಯಾವುದು? ಉತ್ತರ, ವಾಣಿಜ್ಯ ಮತ್ತು ಕೃಷಿ ಮುಖ್ಯ ಒಂದು ಆದಾಯ ಮೂಲಗಳಾಗಿರುತ್ತೆ. 23ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೇವಾಲಯಗಳು ಯಾವುವು? ಉತ್ತರ, ವಿರೂಪಾಕ್ಷ ದೇವಸ್ಥಾನ ಮತ್ತು ವಿದ್ಯಾಶಂಕರ ದೇವಾಲಯ. 24ನೆಯ ಪ್ರಶ್ನೆ, ಕೃಷ್ಣದೇವರಾಯನ ಕಾಲದಲ್ಲಿ ಮುಖ್ಯ ಬಣ್ಣ ಹೇಗಿತ್ತು? ಉತ್ತರ, ಗೋಲ್ಡನ್ ಏಜ್ ಅಥವಾ ಸುವರ್ಣ ಯುಗ. 25ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ ಯಾವುದು? ಉತ್ತರ, ಕ್ರಿಸ್ತಶಕ 1336. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯದಲ್ಲಿ ವ್ಯಾಪಕವಾಗಿ ಬಳಸಲಾಗಿದ್ದ ಭಾಷೆ ಯಾವುವು? ಉತ್ತರ, ಕನ್ನಡ, ತೆಲುಗು, ತಮಿಳು. 27ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿದ್ದ ಪ್ರಮುಖ ನದಿಗಳು ಯಾವುವು? ಉತ್ತರ, ತುಂಗಭದ್ರಾ ಮತ್ತು ಕೃಷ್ಣ. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ವ್ಯವಹಾರಗಳ ಮುಖ್ಯ ಸ್ಥಳ? ಉತ್ತರ, ಬಜಾರ್ ಮತ್ತು ಮಾರುಕಟ್ಟೆಗಳು. 29ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಬೃಹತ್ ಉತ್ಸವ ಯಾವುದು? ಉತ್ತರ, ಮಹಾನವಮಿ ಅಥವಾ ದಸರಾ ಉತ್ಸವ ಆಗಿರುತ್ತೆ. 30ನೆಯ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಶಕ್ತಿಶಾಲಿಯಾದ ದಳದ ಹೆಸರೇನು? ಉತ್ತರ, ಆನೆ ಸೇನೆ ಅಥವಾ ಹಾತಿ ಸೇನೆ ಅಂತ ಹೇಳಿ ಕರೀತಾರೆ. ಇನ್ನು ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.